মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 112. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಗೂಡ್ಸ್ ವ್ಯಾನಿಂದ ಹೊರಗೆ ಬಂದು ಬೆಳಕು ಹರಿದ ನಂತರ ಈಗ ಸ್ವಾಮೀಜಿ ಎಲ್ಲಿ ಹೋಗಬೇಕು ಅಂತಲೂ ಗೊತ್ತಾಗ್ದಲೇ ಲೇಕ್ ಶೋರ್ ಡ್ರೈವ್ ಅನ್ನುವಂಥ ರಸ್ತೆಗೆ ಬಂದದ್ದನ್ನು ನೋಡಿದ್ವಿ. ಅತ್ಯಂತ ಶ್ರೀಮಂತರು, ಪ್ರತಿಷ್ಠಿತರು, ಕೋಟ್ಯಾಧೀಶ್ವರು ವಾಸ ಮಾಡ್ತಿದ್ದಂಥ ಸುಂದರವಾದ ರಸ್ತೆ ಶಿಕಾಗೋದಲ್ಲಿ ಇದು. ಇಕ್ಕೆಲಗಳಲ್ಲೂ ಕೂಡ ಅರಮನೆಯಂತಹ ಭವ್ಯ ಮಹಲ್ಗಳು. ಹಿಂದಿನಿಂದ ಮಧ್ಯಾಹ್ನದಿಂದಲೂ ಉಪವಾಸದಿಂದ ಬೇರೆ ಸ್ವಾಮೀಜಿಗೆ ಬಹಳ ಹಶ್ವಾಗ್ಬಿಟ್ಟಿದೆ, ಭಯಂಕರವಾಗಿ ಹಸ್ತು ಬಿಟ್ಟಿದ್ದಾರೆ. ಅಭ್ಯಾಸ ಬಲದಿಂದ ಹಾಗೆ ಸನ್ಯಾಸ ಧರ್ಮಕ್ಕೆ ಅನುಸಾರವಾಗಿ ಮನೆಯಿಂದ ಮನೆಗೆ ಭಿಕ್ಷೆಯನ್ನು ಬೇಡ್ತಾ ಹಾಗೆ ಹೋಗ್ತಾ ಇದ್ದಾರೆ ಅನ್ನೋದನ್ನ ಗಮನಿಸ್ತಿದ್ವಿ. ಈಗ ಅದರ ಮುಂದುವರೆದ ಭಾಗ. ಜೊತೆಗೆ ಸಮ್ಮೇಳನದ ಸಮಿತಿಯ ಕಚೇರಿಗೆ ದಾರಿ ತೋರಿಸೋ ಹಾಗೆ ಕೇಳಿದ್ರು. ಆದರೆ ಅಮೆರಿಕ ಭಾರತ ಅಲ್ಲ ಅನ್ನೋದು ಮತ್ತೆ ಮತ್ತೆ ಅನುಭವಕ್ಕೆ ಬಂತು. ಉತ್ತರ ಭಾರತದ ಕೆಲವು ಧಾರ್ಮಿಕ ಮಹಿಳೆಯರು ಒಂದು ಚಪಾತಿಯನ್ನ 4 ಚೂರು ಮಾಡಿ 4 ಸಾಧುಗಳಿಗೆ ಹಾಕಿ ಪುಣ್ಯವನ್ನು ಕಟ್ಕೊಳ್ತಾರಂತೆ. ಯಾರೂ ಕೂಡ ಅವರಿಗೆ ಸಹಾನುಭೂತಿಯನ್ನ ತೋರಲಿಲ್ಲ ಶಿಕಾಗೋದಲ್ಲಿ. ಸ್ವಾಮೀಜಿಯ ವಿಚಿತ್ರ ಉಡುಗೆಯನ್ನ, ದಣಿದಂತಹ ಮುಖವನ್ನು ಕಂಡು ಜನ ಸಂಶಯ ಪಟ್ಕೊಂಡ್ರು. ಕೆಲವು ಮನೆಗಳಲ್ಲಿ ಸೇವಕರೇ ಅವರನ್ನ ಅವಮಾನಿಸಿ ಓಡಿಸ್ಬಿಟ್ರು. ಇನ್ನೂ ಕೆಲವರು ಅವ್ರು ಬರ್ತಾ ಇದ್ದ ಹಾಗೆ ಮುಖದ ಎದುರಿಗೆ ಧಡಕ್ಕಂತ ಬಾಗಿಲನ್ನ ಹಾಕಿದ್ರು. ಸ್ವಾಮೀಜಿಗೆ ತುಂಬ ನಿರಾಶೆ ಆಯಿತು. ಯಾರಿಗಾದ್ರೂ ಫೋನ್ ಮಾಡೋಣ ಅಂದ್ರೆ ಯಾರ ಫೋನ್ ನಂಬರ್ ಕೂಡ ತಲೆಯಲ್ಲಿಲ್ಲ. ಹೀಗೆ ಕಾಲ ಕಳೆದುಕೊಂಡು ಸುಮಾರು 2.5 ಮೈಲಿ ದೂರ ನಡೆದ್ರು. ಒಂದು ಕಡೆ ಹಸುವು, ಇನ್ನೊಂದು ಕಡೆ ದಣಿವು, ಮತ್ತೊಂದು ಕಡೆ ನಿರಾಶೆ. ಕಡೆಗೆ ಆಯಾಸ ತಡ್ಕೊಳ್ಳೋದಕ್ಕೆ ಸಾಧ್ಯವಾಗ್ದಲೇ ರಸ್ತೆಯ ಒಂದು ಪಕ್ಕದಲ್ಲಿ ಹಾಗೆ ಕುಳಿತುಕೊಂಡ್ಬಿಟ್ಟಿದ್ದಾರೆ. ಅವರಿಂದ ಇನ್ನೇನೂ ಮಾಡೋದಕ್ಕೆ ಸಾಧ್ಯವಿಲ್ಲ. ಇನ್ನೇನಾಗಬೇಕಾದ್ರೂ ಕೂಡ ಕೇವಲ ಭಗವಂತನಿಂದಲೇ ಆಗಬೇಕು ಅನ್ನೋದು ಈಗ ನಿರ್ಧಾರವಾಗಿ ಖಚಿತವಾಯಿತು. ಅವನ ಇಚ್ಛೆ ಹೇಗಿದೆಯೋ ಹಾಗೆ ಆಗಲಿ ಅಂತ ಸ್ವಾಮೀಜಿ ಹಾಗೆ ಶಾಂತವಾಗಿ ಒಂದು ಕಡೆ ಒರಗ್ಕೊಂಡು ಕುಳಿತರು. ಈಗ ಭಗವಂತನ ಇಚ್ಛೆ ಕೆಲಸ ಮಾಡಲೇಬೇಕು. ಭಗವಂತನ ಇಚ್ಛೆ ಕೆಲಸ ಮಾಡೋದಕ್ಕೆ ಪ್ರಾರಂಭಿಸಿತು. ಸ್ವಾಮೀಜಿ ಕುಳಿತುಕೊಂಡಿದ್ದಂತಹ ಸ್ಥಳದ ಎದುರಿನಲ್ಲಿದ್ದಂತಹ ಒಂದು ಭವ್ಯವಾದ ಬಂಗ್ಲೆ ಬಾಗಿಲು ತೆರೆದುಕೊಂತು. ರಾಣಿಯ ಹಾಗೆ ಕಾಣ್ತಾ ಇದ್ದಂಥ ಒಬ್ಳು ಮಹಿಳೆ ನಿಧಾನವಾಗಿ ಹೊರಗೆ ಬಂದ್ಲು. ನೇರವಾಗಿ ಸ್ವಾಮೀಜಿ ಹತ್ರ ಬಂದು ಮೃದು ಮಧುರ ದನಿಯಲ್ಲಿ ಕೇಳ್ತಾಳೆ, ಮಹಾಶಯರೇ, ನೀವು ಧರ್ಮ ಸಮ್ಮೇಳನಕ್ಕೆ ಪ್ರತಿನಿಧಿಯಾಗಿ ಬಂದಿದ್ದೀರೇನೋ ಅಂದ್ಲು. ಸ್ವಾಮೀಜಿ ಹೌದು ಅಂತ ಹೇಳ್ತಾ ತಮ್ಮ ಇಡೀ ಪರಿಸ್ಥಿತಿಯನ್ನ ವಿವರಿಸಿ ಹೇಳಿದ್ರು. ತಕ್ಷಣನೇ ಆ ದಯಾವಂತ ಮಹಿಳೆ ಅವರನ್ನ ತನ್ನ ಮನೆಗೆ ಬರಮಾಡಿಕೊಂಡ್ಲು. ನಂತರ ಅವರನ್ನ ಒಂದು ಕೋಣೆಗೆ ಕರೆದುಕೊಂಡು ಹೋಗಿ ಅವರಿಗೆ ಬೇಕಾಗಿರುವಂಥ ಎಲ್ಲ ಅನುಕೂಲಗಳನ್ನು ಮಾಡಿಕೊಡೋ ಹಾಗೆ ಸೇವಕರಿಗೆ ಸೂಚಿಸಿದ್ಲು. ಹಾಗೆ ಅವರ ಉಪಹಾರದ ಬಳಿಕ ತಾನೇ ಅವರನ್ನ ಸಮ್ಮೇಳನದ ಕಚೇರಿಗೆ ಕರೆದುಕೊಂಡು ಹೋಗ್ತೀನಿ ಎನ್ನುವಂತಹ ಭರವಸೆಯನ್ನ ಕೊಟ್ಲು. ಕೃತಜ್ಞತೆಯಿಂದ ಈಗ ಸ್ವಾಮೀಜಿಯ ಹೃದಯ ತುಂಬಿ ಬಂದ್ಬಿಟ್ಟಿದೆ. ಹೀಗೆ ಅವರನ್ನ ಅಸಹಾಯಕ ಪರಿಸ್ಥಿತಿಯಿಂದ ಪಾರು ಮಾಡಿದಂಥ ಆ ಮಹಿಳೆ ಯಾರು ಗೊತ್ತೇನೋ? ಅವಳೇ ಶ್ರೀಮತಿ ಓಲೇಬುಲ್ ಅಥವಾ ಶ್ರೀಮತಿ ಬೆಲ್ ಹೇಲ್. ಈಕೆ ಮುಂದೆ ಎಂದೆಂದೂ ಕೂಡ ಅವರನ್ನು ಅತ್ಯಂತ ವಿಶ್ವಾಸದಿಂದ ನೋಡಿಕೊಂಡ್ಲು. ಈಕೆಯ ಪತಿ ಶ್ರೀ ಜಾರ್ಜ್ ಹೇಲ್ ಅವರ ಅತ್ಯಂತ ಗೌರವಾನ್ವಿತ ಸ್ನೇಹಿತರಾದರು. ಶ್ರೀಮತಿ ಬೆಲ್ ಹೇಲ್, ಶ್ರೀ ಜಾರ್ಜ್ ಹೇಲ್ ಇಬ್ಬರೂ ಕೂಡ ಸ್ವಾಮೀಜಿಗೆ ಹತ್ರದೋರಾದರು. ಈ ದಂಪತಿಗಳ ಪುತ್ರಿಯರಾಗಿದ್ದಂತಹ ಮೇರಿ, ಹ್ಯಾರಿಯೆಟ್ ಹಾಗೆ ಜಾರ್ಜ್ ರವರ ಸೋದರ ಸೊಸೆಯರಾದಂತಹ ಇಸಾಬೆಲ್ಲಾ ಮೆಕ್ಲಿಂಡಿ ಹಾಗೆ ಹ್ಯಾರಿಯೆಟ್ ಮೆಕ್ಲಿಂಡಿ, ಈ ನಾಲ್ವರನ್ನ ಹೇಲ್ ಸಹೋದರಿಯರು ಅಂತ ಗುರುತಿಸಲ್ಪಟ್ಟಿದೆ. ಸ್ವಾಮೀಜಿ ಸ್ವಂತ ಸೋದರಿಯರ ಹಾಗೆ ಕಂಡ್ರು. ಶಿಕಾಗೋದ ಡಿಯರ್ ಬಾನ್ ಅವಿನ್ಯೂ ಆ ಜಾಗದಲ್ಲಿದ್ದಂಥ ಇವರ ಮನೆ ಮುಂದೆ ಸ್ವಾಮೀಜಿಯ ಕೇಂದ್ರ ಸ್ಥಾನವಾಗಿ ಕೂಡ ಪರಿಣಮಿಸ್ತು ಅನ್ನೋದನ್ನ ನಾವು ಗಮನಿಸಬೇಕು. ಈಗ ಸ್ವಾಮೀಜಿಯನ್ನ ಒಂದು ನವಸ್ಫೂರ್ತಿ ಆವರಿಸ್ಬಿಟ್ಟಿದೆ. ಭಗವಂತ ಸದಾ ತಮ್ಮ ಜೊತೆಗಿದ್ದು ತಮ್ಮನ್ನ ಸರ್ವ ವಿಧದಿಂದಲೂ ನೋಡ್ಕೊಳ್ತಿದ್ದಾನೆ ಅನ್ನೋದು ಅವರಿಗೆ ಮತ್ತೆ ಖಚಿತ ಆಯಿತು. ಮುಂದೆ ಏನಾಗುತ್ತೆ ಅನ್ನೋದನ್ನ ಅವರು ಉತ್ಸಾಹ ಕಾತರಗಳಿಂದ ನಿರೀಕ್ಷಿಸಿ ನೋಡಿದ್ರು. ಶ್ರೀಮತಿ ಬೆಲ್ಹೆಲ್ಲಳೊಂದಿಗೆ ಸಮ್ಮೇಳನದ ಸಮಿತಿಯನ್ನ ಕಂಡು ತಮ್ಮ ಪರಿಚಯ ಪತ್ರವನ್ನ ಕೊಟ್ಟರು. ಸಮಿತಿಯವರು ಸ್ವಾಮೀಜಿಯರನ್ನ ಆದರದಿಂದ ಸ್ವಾಗತಿಸಿ ಪ್ರತಿನಿಧಿಯಾಗಿ ಸ್ವೀಕರಿಸಿದ್ರು. ನಂತರ ಅವರಿಗೆ ಪೌರ್ವಾತ್ಯ ಪ್ರತಿನಿಧಿಗಳಿಗಾಗಿ ಮೀಸಲಾದಂತಹ ವಸತಿ ಗೃಹದಲ್ಲಿ ಅವಕಾಶ ಮಾಡಿಕೊಟ್ರು ಎಲ್ಲರೂ. ಇದಾದ ಕೆಲವೇ ಕೆಲವು ದಿನಗಳಲ್ಲಿ ಅವರಿಗೆ ಶ್ರೀಮತಿ ಮತ್ತು ಶ್ರೀ ಜಾನ್ ಹೇಲ್, ಜಾನ್ ಬಿ ಲಿಯಾನ್ ಅನ್ನೋರ್ ಮನೆಯಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ರು. ಈಗ ಒಂದೊಂದು ನಿಮಿಷವೂ ಉರುಳಿದ ಹಾಗೆ ಸ್ವಾಮೀಜಿಗೆ ತಮ್ಮ ಪರೀಕ್ಷಾ ಕಾಲ ಸನ್ನಿಹಿತವಾಗ್ತಿದೆ ಅಂತ ಭಾಸವಾಗ್ತಿದೆ. ಸರ್ವಧರ್ಮ ಸಮ್ಮೇಳನವು ತಮ್ಮ ಪಾಲಿನ ಸತ್ವ ಪರೀಕ್ಷೆಯಾಗೋದಕ್ಕಿದೆ ಅನ್ನೋದು ಭಾಸವಾಗಿದೆ. ಹಾಗೆ ಇದರಲ್ಲಿ ಯಶಸ್ವಿಯಾದ್ರೆ ಮಾತ್ರ ತಮ್ಮ ಮುಂದಿನ ಕಾರ್ಯ ಸುಗಮವಾಗುತ್ತೆ ಅಂತ ಅನ್ನಿಸ್ತು. ಅವರು ಮತ್ತೆ ಮತ್ತೆ ಧ್ಯಾನಮಗ್ನರಾಗ್ತಾ ಇದ್ದಾರೆ. ತಾವು ಕೇವಲ ಭಗವಂತನ ಒಂದು ಉಪಕರಣವಾಗುವಂತಾಗ್ಲಿ, ಶ್ರೀರಾಮಕೃಷ್ಣರ ಸಂದೇಶವನ್ನ ಅತ್ಯಂತ ಸಮರ್ಪಕವಾಗಿ ಪ್ರಸಾರ ಮಾಡುವಂತಾಗ್ಲಿ ಅಂತ, ತಾವು ಹಿಂದೂ ಧರ್ಮದ ಅತ್ಯಂತ ಸಮರ್ಥ ಪ್ರತಿನಿಧಿಯಾಗಿರುವಂತಾಗ್ಲಿ ಅಂತ ಮೌನವಾಗಿ ಪ್ರಾರ್ಥಿಸ್ತಾ ಇದ್ದಾರೆ. ಈಗಾಗಲೇ ಅವರಿಗೆ ಅಲ್ಲಿನ ಹಲವಾರು ಗಣ್ಯ ವ್ಯಕ್ತಿಗಳ ಪರಿಚಯ ಆಗಿ ಅವರುಗಳ ಮಧ್ಯದಲ್ಲೇ ಓಡಾಡ್ಕೊಂಡಿದ್ರು. ಅವರ ಮನಸ್ಸು ಮಾತ್ರ ಅನ್ಯ ಚಿಂತೆಯಲ್ಲಿ ಮುಳುಗ್ತಾ ಇದೆ, ಅನ್ಯ ಚಿಂತೆಯಲ್ಲಿ ಮುಳುಗ್ತಾ ಇದೆ. ಶ್ರೀರಾಮಕೃಷ್ಣರು ತಮಗೆ ಕೊಟ್ಟಿರುವಂತಹ ಕಾರ್ಯವನ್ನ ತಾವು ಕೈಗೊಂಡು ಯಶಸ್ವಿಗಳಾಗಬೇಕಾಗಿದೆ ಅನ್ನೋದು ಅದೊಂದೇ ಆಲೋಚನೆ ಸ್ವಾಮೀಜಿಯ ಮನಸ್ಸನ್ನ ತುಂಬಿಟ್ಟಿದೆ. ಇಲ್ಲಿಗೆ ಉದಯ ರವಿ ಅನ್ನುವಂತಹ ಅಧ್ಯಾಯ ಮುಕ್ತಾಯಗೊಳ್ತಿದೆ. ಮುಂದಿನ ಧ್ವನಿಯ ತುಣುಕಿನಲ್ಲಿ ಸ್ವಾಮೀಜಿ ವಿಶ್ವ ವೇದಿಕೆಯಲ್ಲಿ ನಿಂತು ಮಾತನಾಡೋದ್ರಲ್ಲಿದ್ದಾರೆ.
ಅಧ್ಯಾಯ 13, ವಿಶ್ವವೇದಿಕೆ ವಿಜಯ ಪತಾಕೆ. ಜಯರಾಮಕೃಷ್ಣ.